ಸುಮಾರು ಒಂದು ಮುನ್ನೂರು ಇನ್ನೂರು ಲೋಡ್ ಮಣ್ಣು ಹೊಡಿಸ್ಬಿಟ್ಟಿದ್ವಿ ಕೆರೆ ಮಣ್ಣು ನಾವು ಹಾಕಕ್ಕೂ ಮುಂದಾಗನೆ. ಈಗ ಎಪ್ಪತ್ತು ದಿವಸ ನೀರ್ ಕಟ್ಟಿಲ್ಲ ಸರ್, ಆದ್ರೂ ನಮ್ ತೋಟ ಒಣಗಿಲ್ಲ ಅಂತ ಮಂಜುಳ ಕರೆಕ್ಟ್ ಆಗಿ ಹೇಳ್ರಿ. ಎಪ್ಪತ್ತು ದಿವಸ ಕಟ್ಟಿದ್ರೆ ಇಲ್ಲ, ಸಾವಯವ ಇದ್ರೆ ಮಾತ್ರ ಮುಂದಿನ ದಿನಗಳ ತೋಟ ಉಳಿತಾವು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಉಳಿಯಲ್ಲ. ಆ ನಮ್ ತೋಟನೇ ಉದಾಹರಣೆ. ಅವಾಗೇ ನಮಗೆ ಗೊತ್ತಾಯ್ತು ಈ ತೋಟಗಳು ಹೋಗಕ್ ಕಾರಣನ ಸರ್ಕಾರಿ ಗೊಬ್ಬರ ಯೂಸ್ ಮಾಡೋದ್ರಿಂದ ಅಂತ. ನಾವು ವಿಶ್ವವಿದ್ಯಾಲಯ ಕಂಡು ಬಂದ್ವಿ, ದಾವಣಗೆರೆಗೆ ಹೋಗಿ ಕಂಡು ಬಂದ್ವಿ, ಅವನ್ನೆಲ್ಲ ಹೇಳ್ಬಾರ್ದು ಹೆಸರುಗಳು ಅಷ್ಟೇ. ಎಲ್ಲ ಹೋಗಿ ತೋಟಗಾರಿಕೆ ಇಲಾಖೆಯವ್ರನ್ನ ಕಂಡು ಎಲ್ಲ ಬಂದ್ರು, ಅದು ಏನು ಸಾರ್ಥಕ ಆಗ್ಲಿಲ್ಲ. ನಮ್ದು ಹರಪನಹಳ್ಳಿ ತಾಲೂಕು ಪೋತ್ಲಕಟ್ಟಿ ಗ್ರಾಮ, ಮಂಜಣ್ಣ ಅಂತ ನಮ್ಮ ಹೆಸರು. ನಮ್ದು ಎರಡು ಎಕರೆ ಅಡಿಕೆ ತೋಟ ಐತಿ. ಸುಮಾರು ಒಂದು ಮುನ್ನೂರು ಇನ್ನೂರು ಲೋಡ್ ಮಣ್ಣು ಹೊಡಿಸ್ಬಿಟ್ಟಿದ್ವಿ ಕೆರೆ ಮಣ್ಣು ನಾವು ಹಾಕಕ್ಕೂ ಮುಂದಾಗನೆ. ಅದು ಹಂಗಾಗಿ ನೆಲ ಕಾಂಕ್ರೀಟ್ ಆಗಿಬಿಡ್ತು. ಏನ್ ಮಾಡಕ್ಕಾತಪ್ಪ ಈ ಅಡಿಕೆ ತೋಟಗಳು, ಅವು ಗಿಡಗಳು ಹಚ್ಚಿದ್ರು ಅವು ಬೇರುಗಳು ತಗಂತಿದ್ದಿಲ್ಲ ಆ ಇದ್ರಾಗ ಎರೆಮಣ್ಣಾಗ. ಹಚ್ಚಿ ಎರಡು ವರ್ಷ ಆದ್ರೆ ಅವು ಹೆಂಗ್ ಹಚ್ಚಿದ್ವಿ ಹಂಗ ಇದ್ವು. ಏನ್ ಮಾಡ್ಬೇಕಾತು ಅಂತಂದು ಯೋಚನೆ ಮಾಡಿ ಎಲ್ಲಾ ಓದಿ ನಾವು ವಿಶ್ವವಿದ್ಯಾಲಯ ಕಂಡು ಬಂದ್ವಿ, ಆ ದಾವಣಗೆರೆಗೆ ಹೋಗಿ ಕಂಡು ಬಂದ್ವಿ, ಅವನ್ನೆಲ್ಲ ಹೇಳ್ಬಾರ್ದು ಹೆಸರುಗಳು ಅಷ್ಟೇ. ಎಲ್ಲ ಹೋಗಿ ತೋಟಗಾರಿಕೆ ಇಲಾಖೆಯವ್ರನ್ನ ಕಂಡು ಎಲ್ಲ ಬಂದ್ರು, ಅದು ಏನು ಸಾರ್ಥಕ ಆಗ್ಲಿಲ್ಲ. ತಿರ್ಗಾ ಈ ಯೂಟ್ಯೂಬ್ನಾಗ ನೋಡಿದ್ವಿ ಇದನ್ನ dr soil ಬಗ್ಗೆ ನಮ್ಮ ಉನ್ನಾಚಿಗೌಡರ ಸಲಹೆ ಕೊಡ್ತಕ್ಕಂಥದ್ದು ಯೂಟ್ಯೂಬ್ ನ ನೋಡಿದ್ವಿ. ಏನ್ ಇವ್ರೇನ್ ಹೇಳಿಸ್ತಾ ಇದಾರೋ ಸುಳ್ಳ ಏನು ಏನು ನಮಗೊಂದು ಮನದಟ್ಟು ಆಗ್ಬೇಕು ಅಂತಂದು ನಾವು ಇವ್ರನ್ನ ಭೇಟಿ ಆಗ್ಲಿಲ್ಲ. ಒಂದ್ಸಲ ಇವ್ರು ನೇರವಾಗಿ ನಾವು ಮಹದೇವಪ್ಪ ಸರ್ ಭೇಟಿ ಆದಾಗ ಗೊತ್ತಾಯ್ತು ಇವ್ರು ಸುಳ್ಳು ಹೇಳಿಸ್ತಾ ಇಲ್ಲ, ರೈತರ ಅನುಭವ ನಿಜವಾಗ್ಲೂ ಹೇಳ್ತಾ ನಿಜವಾಗ್ಲೂ ರೈತರು ಹೇಳ್ತಾ ಇದಾರ ಅನ್ನೋದು ನಮ್ಗೆ ಅವಾಗ ಮನದಟ್ಟಾತು. ಯಾಕಪ್ಪ ಅಂದ್ರ ಮೊನ್ನೆ ನಾವು ಹೇಳಿದ್ವಿ, ಸರ್ ನಮ್ದು ಈಗ ಎಪ್ಪತ್ತು ದಿವಸ ನೀರ್ ಕಟ್ಟಿಲ್ಲ ಸರ್, ಆದ್ರೂ ನಮ್ ತೋಟ ಒಣಗಿಲ್ಲ ಅಂತ. ಮಂಜುಳ ಕರೆಕ್ಟ್ ಆಗಿ ಹೇಳ್ರಿ, ಎಪ್ಪತ್ತು ದಿವಸ ಕಟ್ಟಿರೋ ಇಲ್ಲೋ ಸತ್ಯ ಹೇಳ್ರಿ ನೀವು, ಯಾಕಪ್ಪ ಅವ್ರು ಸುಳ್ಳು ಹೇಳ್ಬೇಡ್ರಿ ಅಂತ. ಅವಾಗೇ ಗೊತ್ತಾಯ್ತು ಇವ್ರು ಕಂಪ್ನಿ ಮೇಲೆ ಅನ್ನ ನಮಗೆ ಅಧಿಕೃತವಾಗಿ ಯಾವಾಗ ನಮಗೆ ನಂಬಿಕೆ ಬಂತು, ಯಾವುದೇ ಕಾರಣಕ್ಕೂ ರೈತರು ಕೂಡ ಇವ್ರು ಒತ್ತಾಯದಿಂದ ಹೇಳ್ತಾ ಇಲ್ಲ, ರೈತರ ಅನುಭವ ಹೇಳ್ತಾ ಇದಾರ ಅಂತ. ಇದೇ ಈ ಮೈಕ್ರೋಬಿ ಇದ್ರದ್ದು ಸಂಸ್ಥೆ ನಮಗೆ ನಂಬಿಕೆ ಬಂತು. ಹಂಗಾಗಿ ನಾವು ಅದನ್ನ ಯೂಸ್ ಮಾಡ್ಬೋದು, ಯಾಕಂದ್ರೆ ಧಾರಾಳ ಯೂಸ್ ಮಾಡ್ಬೋದು. ನಾನೀಗ ಐದು ಸಲ ಹಾಕಿದೆ, ನಾನು ಸಗಣಿ ಗೊಬ್ಬರ ಹಾಕಿಲ್ಲ, ಆಮೇಲೆ ಇದನ್ನ ಯಾವ್ದು ಆ ಸರ್ಕಾರಿ ಗೊಬ್ಬರ ಹಾಕಿಲ್ಲ ನಾನು. ಈಗ ನನ್ನ ನಾಲ್ಕೂವರೆ ವರ್ಷ ಆಗೈತಿ, ಐದ್ ಸಲ ನಾನು dr soil ಹಾಕಿದ್ದೀನಿ, ಎರಡು ಸಲ ಸ್ಲರಿ ಮಾಡೀನಿ. ಈಗ ನಾಲ್ಕೂವರೆ ವರ್ಷ ಗಿಡ ನಾನು ಹೋದ್ ಸಲ ಐವತ್ತು ಕೆಜಿ ನಾನು ಕೆಜಿ ಕೊಟ್ಟಿದ್ದೇನೆ, ಕಾಯಿ ಹರ್ಕೊಂಬಂದು ಹೋದ್ ಸಲನೇ ಕೊಟ್ಟಿದ್ದೆ ನಾನು. ಈಗ ನಾಲ್ಕೂವರೆ ನಾಲ್ಕೂವರೆ ವರ್ಷ ಆಗೈತಿ. ಈಗ ಈ ಸಲ ಬಾಳ ಐತೆ ಒಂಬಾಳಿ. ನಲವತ್ತಲ್ಲ ಐವತ್ತು ದಿವಸ ನೀರಿಲ್ಲ ಅಂದ್ರೆ ತಡ್ಕಂತದ್ದು.
ಸರ್ಕಾರಿ ಗೊಬ್ಬರ ಹಾಕಿದಾರೆ ನಮ್ ಫ್ರೆಂಡ್ ನಮ್ಮ ಪಕ್ಕದ ಹೊಲದಲ್ಲಿ. ಅದು ಈಗ ಹದಿನೈದು ದಿವಸ ಅವ್ರ ಅವ್ರ ತಂದೆ ಕಿರಿಕಿದಾರ, ಒಂದ್ ಸ್ವಲ್ಪ ನೀರಿಂದ ಸಮಸ್ಯೆ ಇತ್ತು. ಅವ್ರ ಆ ಕಡೆ ತೋಟ ಕಡೆಗೆ ಹೋಗ್ಲಿಲ್ಲ, ಎರಡು ಲೈನ್ ಸೀದಾ ಒಣಗಿದಾವ ಹೊಲ. ಮತ್ತೆ ಅವ್ರನ್ನ ಅವ್ರ ತಂದೆ ತಿರ್ಕೊಂಡ ನಾವು ಗುತ್ತೇಕಾರ ಹೋಗಿ ನೋಡ್ಬೇಕಾದ್ರೆ ನಮ್ಗೆ ಅನುಭವ ಗೊತ್ತಾಗಿದ್ದು ಅದ್ರಲ್ಲಿ ಬೇರಿಲ್ಲ ಅಂತ. ನಾವು ಅಡಿಕೆ ತೋಟ ಅಂತಂದ ಹೇಳಿ ಬರೀ ನತ್ತಗೈತಿ ತಗ್ಸನ್ರಿ ಅಂತ ಹೋದ್ವಿ. ಆದ್ರೆ ಅದು ಅರ್ಧ ಅಡಿನೂ ನೆಂದಿಲ್ಲ, ಅದು ನೀರು ಇಮಿಕ್ಯಂದಲ್ಲ. ಅದು ಏನಾಗೈತೆ ಅಂದ್ರೆ ಕಾಂಕ್ರೀಟ್ ಆದಂಗ ಆಗ್ಬಿಟ್ಟದ ಅದು ಆ ನೆಲ. ಸರ್ಕಾರಿ ಗೊಬ್ಬರ ಯೂಸ್ ಮಾಡ್ತಾನ ಅವ್ನು ಯಾವಾಗಲೂ, ಒಂದ್ ಸಲನೂ ಅವನು ಇದು ಮಾಡಿಲ್ಲ, ಸಾವಯವ ಬಂದಿಲ್ಲ. ಬರೇ ಸರ್ಕಾರಿ ಗೊಬ್ಬರ ಹಾಕಿರೋದಕ್ಕ ಅದು ಏನಾಗೈತಿ, ಕಾಂಕ್ರೀಟ್ ಹಾಕ್ದಂಗೆ ಆಗೈತೆ ಅದು. ಆ ಅಡಿಕೆ ಗಿಡದ ಪಕ್ಕದಲ್ಲೇ ಅದು ಮೊನ್ನೆ ಡ್ರಿಪ್ ಐತಿ ಅಂದ್ರೂ ಒಂದ್ ಅರ್ಧ ಅಡಿನೂ ನೆಂದದ್ದಿಲ್ಲ ಅದು. ಅವಾಗೇ ನಮಗೆ ಗೊತ್ತಾಯ್ತು ಈ ತೋಟಗಳು ಹೋಗಕ್ ಕಾರಣನ ಸರ್ಕಾರಿ ಗೊಬ್ಬರ ಯೂಸ್ ಮಾಡೋದ್ರಿಂದ ಅಂತ. ನಮ್ ತೋಟದಲ್ಲಿ ಈಗೂ ಬರ್ರಿ ನಲವತ್ತರಿಂದ ಐವತ್ತು ದಿವಸ ಈಗ ಹೋಗನ್ರಿ, ಐವತ್ತು ದಿವಸ ಆಯ್ತು ನಾನು ನವೆಂಬರ್ನಾಗ ಆ ನೀರು ಕಟ್ಟಿದ್ದೀನಿ. ಈಗ ತೆಗೀರಿ ಅರ್ಧ ಅಡಿ ಬಿಟ್ಟು ಒಳಗೆ ಬರೀ ಚಲಿಕಿಲ್ ತೆಗಿಬೋದು. ಅರ್ಧ ಅಡಿ ಯಾಕೆ ಗಟ್ಟಿ ಆತಪ್ಪ ಅಂದ್ರೆ ಅದು ಎರೆಮಣ್ಣಿನ ಗಟ್ಟಿಗೆ ಅದು. ನಾನೇನು ಎರೆಮಣ್ಣು ಹೊಡೆದ್ನಲ್ಲ ಅದೇ ಗಟ್ಟಿಗಿರೋದು ಅದು. ಹಂಗಾಗಿ ಎಲ್ಲರೂ ದಯಮಾಡಿ ರೈತರು ಸಾವಯವದೇ ಬರ್ಬೇಕು. ನಾವು ಸಾವಯವ ಇದ್ರೆ ಮಾತ್ರ ಮುಂದಿನ ದಿನಗಳ ತೋಟ ಉಳಿತಾವು, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಉಳಿಯಲ್ಲ. ಆ ನನ್ನ ತೋಟನೇ ಉದಾಹರಣೆ. ನಾನು ನವೆಂಬರ್ ನೀರ್ ಕಟ್ಟಿ ಈಗ ನಂದು ಡ್ರಿಪ್ ಅಂದ್ರೆ ಒಂದ್ ಎಲ್ಲಿ ನೀರೇ ಹೊರ ಹೋಗತಿ, ನೂರ ಎಂಬತ್ತು ಗಿಡಕ್ಕೆ ಒಂದ್ ವಾಲ ಐತಿ, ಆದ್ರೂ ತೋಟ ಹೋಗಿಲ್ಲ. ತೋಟ ಹೋದ್ರೆ ನಾನು ಎರಡು ಕಿಲೋಮೀಟರ್ ದೂರ ನನ್ ಬೋರ್ ಐತೆ, ಅಲ್ಲಿದ್ದ ತರೋಣ ಅಂತ ಸುಮ್ಮನೆ ಅದು ಗಿಡಗಳು ಹೆಂಗದವ ಹಂಗಿರೋದಕ್ಕೆ ಹತ್ತಿರೋದ್ರಿಂದ ತೋಟ ಹೋಗಲ್ಲ ಅನ್ನೋ ನಂಬಿಕೆ ನನಗೆ ಗೊತ್ತೈತಿ. ಹಂಗಾಗಿ ನಾನು ನೀರಿನ ವ್ಯವಸ್ಥೆ ಮಾಡಿಲ್ಲ. ನೋಡೋಣ ಮಳೆ ಬರ್ತೈತಿ ನೋಡೋಣ ತಡಿ ಅಂತ. ಅದು ಯಾಕೆ ಆ ತೋಟ ತಡಿತಪ್ಪ ಅಂದ್ರೆ ಸಾವಯವ ಮಾಡಿರೋದ್ರಿಂದ ತಡದೈತಿ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೆ ಸರ್ಕಾರಿ ಗೊಬ್ಬರ ಮಾಡಿದ್ರೆ ಹದಿನೈದು ದಿವಸದಾಗ ಇರ್ತದಿಲ್ಲ. ಹಂಗಾಗಿ ದಯಮಾಡಿ ಎಲ್ಲರೂ ನಾವು ಸಾವಯವ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ನಾವು ಬೋರ್ಗಳು ಅನ್ನೋದೇ ಬೇಡ, ಅದೇ ಮುಖ್ಯ ಅಂತ. ನೀರು ನೀರು ಹಿಡಿದಿಟ್ಕೊಳಲ್ಲ. ಎಷ್ಟೇ ಮಳೆ ಈಗ ಒಂದ್ ವರ್ಷ ಕೆಳಗೆ ಅಷ್ಟೇ ಮಳೆ ಆಗೈತೆ ನಮಗೆ, ಒಂದ್ ವರ್ಷ ಮಳೆ ಆಗಿಲ್ಲ, ನೀರು ಹಿಡಿದಿಟ್ಕೊಳಲ್ಲ, ಹರಿದು ಹೋಗ್ತಾ ಇದೆ ನೀರು. ಯಾಕಪ್ಪ ಅಂದ್ರೆ ಭೂಮಿಗಳು ಕಾಂಕ್ರೀಟ್ ಆಗಿದಾವು. ಹಂಗಾಗಿ ನಮಗೆ ಬೋರ್ನ ವ್ಯವಸ್ಥೆಗಳು ಈಗ ನೋಡ್ರಿ, ಆರು ತಿಂಗಳು ಮೂರ್ ತಿಂಗಳು ಮಳೆ ಇಲ್ಲ ಅಂದ್ರೆ ನಾಳೆ ಬೋರ್ ಹೊಡಿತಲ್ಲ. ಯಾಕಪ್ಪ ಅಂದ್ರೆ ನೀರು ಹಿಡಿದಿಟ್ಕೊಳಲ್ಲ. ಹಂಗಾಗಿ ದಯಮಾಡಿ ಎಲ್ಲರೂ ಸಾವಯವಕ್ಕೆ ಬರನ್ರಿ, ಸಾವಯವ ಮಾಡನ್ರಿ. ಎಲ್ಲರೂ ಮುಂದೆ ನಮ್ಮ ಪೀಳಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಿಮ್ಮ ಹತ್ರ ಕೇಳ್ಕೊಂತ ಇದೀನಿ. ನಮಸ್ಕಾರ.